ಮಾಡೋದೀಗ ನಾನು ನನ್ನ ಸ್ಟೈಲಲ್ಲಿ ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಎಷ್ಟು ಐಟಮ್ ಬೇಕು ನೋಡಿ. ಕಡಲೆ, ನೆಲಗಡಲೆ, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಕೆಂಪು ಮೆಣಸು ಕಟ್ ಮಾಡ್ಕೊಂಡಿದ್ದೀನಿ, ಹಸಿ ಮೆಣಸು ತಗೊಂಡಿಲ್ಲ, ಕರಿಬೇವಿನ ಎಲೆ, ಇಂಗು, ಬೆಳ್ಳುಳ್ಳಿ, ಆಮೇಲೆ ಲೆಮನ್ ಪೀಸ್, ಬೆಲ್ಲ, ಪುಳಿಯೋಗರೆ ಮಿಕ್ಸ್, ಅನ್ನ. ಹೇಗೆ ಮಾಡೋದು ನೋಡುವ. ಅವರು Take this mobile man.
ಹ್ಮ್.
ಅಮ್ಮ ಹೋಗಿರ್ಬೋದಾ ಈಗ? ರೀಚ್ ಆಗಿರ್ಬೋದಾ ಮೈಸೂರು?
ಹ್ಮ್, ಇಲ್ಲಪ್ಪ, ಇಷ್ಟಪಟ್ಟ ರೀಚ್.
ಬೆಳಿಗ್ಗೆ ಆಯ್ತಲ್ಲ?
ಇಲ್ಲ, ರೀಚ್ ಆಗಿರೋಕಿಲ್ಲ.
ಚೆನ್ನಾಗಿ ಬರ್ತಾ ಉಂಟಾ ವಿಡಿಯೋ? ಕ್ಲೀನಾಗಿ ಬರ್ತಾ ಉಂಟಾ?
ಹ್ಮ್.
ಹಾಂ, ಅಷ್ಟು ಬಂದರೆ ಸಾಕು. ಕಾವಲು ಬಿಸಿ ಆಗ್ಬೇಕಾಯ್ತಾ? ಹ್ಞೂ.
ತುಂಬ ಲೈಕ್ಸ್ ಬಂತು.
ಹ್ಞೂ.
ಲೈಕ್ಸ್.
ಲೈಕ್ಸಾ?
ಹ್ಮ್.
Because you are Vardhan ಅಲ್ಲ, ಅದಕ್ಕೋಸ್ಕರ ಲೈಕ್ಸ್. ಓಕೆ. ಹ್ಞೂ.
ಹ್ಮ್.
ಕಾವಲಿ ಬಿಸಿ ಆಗಲಿ, ನೀರಿನ ಅಂಶ ಎಲ್ಲ ಹೋಗ್ಲಿ. ಹ್ಞೂ. ನಿಮಗೆ ಪುಳಿಯೋಗರೆ ಅಂದ್ರೆ ಇಷ್ಟ ಅಂತ ಮಾರೆ?
ಟೇಸ್ಟ್.
ಹ್ಞೂ.
ಟೇಸ್ಟ್.
ಇದು ಸ್ಪೋರ್ಟ್ಸ್ ಅಲ್ಲ.
ಹ್ಮ್.
ಕಾವಲಿ ಬಿಸಿ ಆಗಿದೆ, ನೀರಿನ ಅಂಶ ಹೋಗ್ತಾ ಇದೆ. ಸೊ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಒಂಚೂರು ಬಿಸಿ ಆಗಬೇಕು. ಒಂದು ಐಟಮ್ ಹೇಳೋದು ಮರ್ತೋಯ್ತು ನನಗೆ. ಒಂದು ಐಟಮ್ ಹೇಳೋದು ಮರ್ತೋಯ್ತು, ಯಾವ್ದು ಗೊತ್ತಾ? ಕಸೂರಿ ಮೇಥಿ. ಕಸೂರಿ ಮೇಥಿ ಹಾಕಿದರೆ ಭಾಳ ಒಳ್ಳೇದಾಗುತ್ತೆ ಆಯ್ತಾ?
ಸ್ಪೀಕ್ ಲೌಡ್ಲಿ ಅಂತ ಒಂದು ಕಮೆಂಟ್ ಬಂದಿದೆ ಅಪ್ಪನ ಅಮ್ಮನಿಂದ.
ಹಾಂ, ಕಸೂರಿ ಮೇಥಿ ಆಯಿತಾ? ಈಗ ಫಸ್ಟು ನಾನು ಶೇಂಗಾ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಅದು ಕರೆಕ್ಟ್ ಫ್ರೈ ಆಗಬೇಕು. ಸ್ವಲ್ಪ ಫ್ರೈ ಫ್ರೈ ಆಗ್ಬೇಕು, ಕೆಂಪಾಗ್ಬೇಕಾಯ್ತಾ? ಇದನ್ನು ತೆಗಿ ಒಳ್ಳೆ ಅಲ್ಲ, ಇಲ್ಲ. ಕಸೂರಿ ಮೇಥಿ ಹಾಕಬೇಕು ಇದಕ್ಕೆ ಫ್ರೀ ಫ್ರೈ ಆದ ಕೂಡಲೇ ಆಯ್ತಾ? ಕಸೂರಿ ಮೇಥಿ ಹಾಕಿದ್ರೆ ಎಷ್ಟು ಪರಿಮಳ ಬರುತ್ತೆ ಗೊತ್ತವರು?
ಹೌದಾ?
ಒಳ್ಳೆ ಪರಿಮಳ ಬರುತ್ತೆ ಆಯ್ತಾ?
ಹ್ಮ್.
ಸ್ವಲ್ಪ ಕೆಂಪು ಕೆಂಪಾಗಿ ದೊಡ್ಡ ಉರಿಯಲ್ಲಿ ಮಾಡ್ಬೋದು ಆಯ್ತಾ? ಕಣ್ಣಿಗೆಲ್ಲ ರಟ್ಲಿಕ್ಕೆ ಉಂಟು ಮರೆ, ಜಾಗ್ರತೆ. ಚಟ್ಪಟ್ ಚಟಪಟ ಚಟಪಟ ಸೌಂಡ್ ಬರ್ತಾ ಉಂಟಲ್ಲ.
ಹ್ಮ್. ಒಳ್ಳೆ ಸಾಂಗ್ ಅಲ್ಲ?
ಹಂಗ.
ಹ್ಮ್.
ಈಗ ನಾನು ಎಂತ ಗೊತ್ತಾ, ಚೂರು ಕೆಂಪು ಮೆಣಸು ಹಾಕೊಳ್ತಿದ್ದೀನಿ ಇದಕ್ಕೆ ಆಯ್ತಾ? ಕೆಂಪು ಮೆಣಸು ಹಾಕೊಂಡು ಈಗ ಅಲ್ಲ, ಅದ್ ಕಡೆ ಇದು ಕಸೂರಿ ಮೇಥಿ ಆಯ್ತಾ?
ಬೇವಿನ ಸೊಪ್ಪು ನಾನು ಹಾಕುದಪ್ಪ?
ಒಳ್ಳೆ ಪರಿಮಳ ಬರುತ್ತೆ ಅವರು, ಸಖತ್ ಟೇಸ್ಟ್ ಬರ್ತದೆ ಆಯ್ತಾ. ಮತ್ತೆ ಪುಳಿಯೋಗರೆ ನೆಕ್ಸ್ಟ್ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕುದಾಯ್ತಾ?
ಹ್ಞೂ.
ನೀವು ಬೆಳ್ಳುಳ್ಳಿ ಎಲ್ಲ ಸಿಕ್ಕರೆ ತಿನ್ನುದಿಲ್ಲ ಅಂತ ಮರೆ.
ಇನ್ನು ಬೆಳ್ಳುಳ್ಳಿ ಜಜ್ಜು ತೋರಿಸ್ಬೇಕಲ್ಲ.
ಜಜ್ಜಿ ತೋರಿಸಬೇಡ. ಇಷ್ಟು ಫ್ರೈ ಆಯ್ತಾ? ಪರಿಮಳ ಬರ್ತಾ ಉಂಟಾ?
ಹ್ಞೂ.
ವಿಡಿಯೋ ನೋಡ್ತಾ ಇರೋರಿಗೆ ಬರ್ತಾ ಇಲ್ಲ ಅನ್ಸುತ್ತೆ. ಇದೀಗ ಒಳ್ಳೆ ಫ್ರೈ ಆಗಿದೆ, ಕರೆಕ್ಟ್ ಬರ್ತಾ ಉಂಟು ಅವರು.
ಅವ್ರೀಗ ಅಲ್ಲಿ ಮಾಡ್ತಿದ್ರು ಬರುತ್ತೆ.
ಸ್ವಲ್ಪ ಮೇಲೆ ಇಡಿ. ನೆಕ್ಸ್ಟ್ ಬಂದ್ಬಿಟ್ಟು ಆನಿಯನ್.
ಚಟ್ಪಟ್ ಚಟ್ಪಟ್ ಅಂತಿತ್ತಲ್ಲ.
ಆನಿಯನ್ ಚಟ್ಪಟ್. ನೀವು ಆನಿಯನ್ ಜಾಸ್ತಿ ತಿನ್ನೋದಿಲ್ಲ ಅಲ್ಲ, ಅದಕ್ಕೆ ಸಣ್ಣಗೆ ಹಾಕಿದ್ದು ನಾನು, ಆಯ್ತಾ?
ಹ್ಞೂ. ಗುಳು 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 ಸೌಂಡ್.
ಹ್ಞೂ ಸರಿ ಇಡಿ, ಶೇಕ್ ಮಾಡಬೇಡ, ಸರ್ತಾ ಇಟ್ಕೊ ಮಗ. ಹಾಗೆ ಇಟ್ಕೊ, ಶೇಕ್ ಮಾಡ್ತಿರ್ಬೇಡ, ಶೇಕ್ ಮಾಡಬೇಡ, ಹಾಗೆ ಇಟ್ಕೊ, ಸ್ಟ್ಯಾಂಡ್ ಹಾಗೆ ಇಟ್ಕೊ ಹಾಗೆ. ಆನಿಯನ್ ಫ್ರೈ ಆಯ್ತಲ್ಲ. ಮತ್ತೆಂತ ಗೊತ್ತಾ, ಕೆಲವರೆಲ್ಲ ಒಗ್ಗರಣೆ ಹಾಕುವಾಗ ಫಸ್ಟಿಗೆ ಕರಿಬೇವಿನ ಸೊಪ್ಪು ಹಾಕ್ತಾರೆ ಆಯ್ತಾ? ನಾನು ಫಸ್ಟಿಗೆ ಹಾಕುದಿಲ್ಲ, ಅದ್ರ ಪರಿಮಳ ಕಮ್ಮಿ ಆಗುತ್ತೆ ಮೇಡ. ಲಾಸ್ಟ್ ಲಾಸ್ಟಿಗೆ ಹಾಕ್ಬೇಕಾಯ್ತಾ, ಒಳ್ಳೆ ಪರಿಮಳ ಉಳಿತದೆ ಅದು.
ಹ್ಞೂ.
ಈಗ ಆನಿಯನ್ನು ಫ್ರೈ ಆಯಿತು. ಆನಿಯನ್ ಫ್ರೈ ಆದಮೇಲೆ ನೆಕ್ಸ್ಟ್ ಟೊಮ್ಯಾಟೊ ಆಯಿತಾ
ಇದೇನ ಸೌಂಡ್ ಬರುವುದಿಲ್ಲಲ್ಲ.
ಬರುತ್ತೆ.
ಬೇವಿನ ಸೊಪ್ಪು ನಾನು ಹಾಕ್ತೆ.
ಇಲ್ಲ ಈಗ ಅಲ್ಲ, ಅದು ಲಾಸ್ಟ್. ನೀನು ಹಾಕೋಬೇಡ, ನೀನು ವೀಡಿಯೋ ಮಾಡ್ತಿದ್ಯಾ.
ಹೋಯ್ತು, ಹಾಕಿಬಿಡಿ.
ಆಯ್ತು ಸರಿ.
Welcome to live chat.
ಇದು ಟೊಮೆಟೊ ಫುಲ್ ಮೆತ್ತಗಾಗ್ಬೇಕಾಯ್ತಾ,
ಹ್ಞೂ.
ಅಷ್ಟೊತ್ತವರೆಗೂ ಫ್ರೈ ಮಾಡಬೇಕು.
ಯಾರು ನಿಮ್ಗೆ welcome to live chat. Remember to your guard your privacy and abide by your community guidelines.
ಹಾಂ ಎಂತ?
Learn more ಅಂತ ಬನ್ನಿ. ಅಂತದೆ welcome to live chat. Remember to guard your privacy and abide your community guidelines.
ಹ್ಞೂ ಹ್ಞೂ ಕೈಯೆಲ್ಲ ಮುಂದೆ ಹಾಕ್ಬೇಡ, ಮತ್ತೆ ಕಮ್ಯುನಿಟಿ ಗೈಡ್ಲೈನ್ ಎಲ್ಲ ಇದಾದರೆ ಕಷ್ಟ. ನಿನ್ನ ಮಗು ಅಲ್ಲ ಮರೆಯ,
ಹಾಂ ಹಾಂ.
ಆಯ್ತಾ? ಆಯ್ತಾ, ಇದು ಒಳ್ಳೆ ಫ್ರೈ ಹುಳಿ ಬಿಟ್ಟಿತ್ತಾಯ್ತು. ಈಗ ಟೊಮೆಟೊ ಫುಲ್ ಸ್ಮ್ಯಾಶ್ ಆಯ್ತು. ಈಗ ನೆಕ್ಸ್ಟ್ ಎಂತ ಹಾಕುದು ಗೊತ್ತಾ? ಹ್ಞೂ ಬೆಂಕಿ ಸಣ್ಣ ಇಟ್ಕೊಳ್ಳೋದು ಅಲ್ಲ, ಬೆಂಕಿ ಸಣ್ಣ ಇಟ್ಕೊಳ್ಳೋದು.
ಕೊತ್ತಂಬರಿ ಸೊಪ್ಪು.
ಹ್ಞೂ ಒಂದು ಪ್ಯಾಕೆಟ್ ಪುಳಿಯೋಗರೆ ಮಿಕ್ಸ್ ಹಾಕೋದಾಯ್ತಾ? ಹಾಂ, ಪುಳಿಯೋಗರೆ ಮಿಕ್ಸ್ ಹಾಕಿ ಚಂದ ಮಾಡಿ ಸಣ್ಣ ಉರಿಯಲ್ಲೇನೆ
ಅದೊಂಥರ ಕಲರ್ ಬರ್ತಿತ್ತು.
ಮಿಕ್ಸ್. ಕಲರ್ ಬರಲಿ, ಹತ್ರ ಇಡಿ, ಅದು ಕಾಣೋದಿಲ್ಲ ನಿನಗೆ, ಆಯಿತಾ?
ಹ್ಞೂ
ಈಗ ಸ್ವಲ್ಪ ಮಿಕ್ಸ್ ಮಾಡೋದಾ?
ಹ್ಞೂ
ಮಿಕ್ಸ್ ಆಯಿತಾ? ಈಗ ನೆಕ್ಸ್ಟ್ ಹಾಕಬೇಕಾಗಿರುವಂಥ ಇಂಗ್ರೀಡಿಯೆಂಟ್ ಬೆಲ್ಲ, ಆಯಿತಾ?
ಹ್ಞೂ ಬೆಲ್ಲ ಎಂತಕ್ಕೆ?
ಬೆಲ್ಲ ಬೆಲ್ಲ ಹಾಕು ಸ್ವಲ್ಪ. ಬೆಲ್ಲ ಹಾಕಿ ಒಂಚೂರು, ಇಲ್ಲ ಒಳ್ಳೆ ಆಗುತ್ತೆ, ಒಂಚೂರು ಹಿಂಗೆ ಮಿಕ್ಸ್ ಮಾಡೋದು.
ಟೇಸ್ಟ್ ಆಗುದಿಲ್ಲ.
ಹ್ಞೂ
ಹ್ಞೂ
ಕಡೆಗೆ ನಾನೇ ನಾನು ಇದು ನಂದು ಹೊಸ ಪ್ರಯೋಗ, ಯಾವಾಗಲೂ ಮಾಡೋದು. ಅಪ್ಪ ತಿಂಡಿ ಯಾಕೆ ಟೇಸ್ಟ್ ಆಗುತ್ತೆ ಅಂತೆಲ್ಲ ಚೂರೇ ಚೂರು ಹಿಂಗೆ ಹಾಕೋದಾಯ್ತಾ? ಹಾಂ, ಆಮೇಲೆ ನೀನು ಏನು ಹೇಳ್ದೆ ಅಲ್ಲ, ಹಾಂ ಹತ್ರ ಹಿಡಿಬೇಡ, ಸ್ವಲ್ಪ ಹಿಂಗೆ ಫ್ರೈ ಮಾಡಿಕೊಂಡು ಈಗ ನೆಕ್ಸ್ಟ್ ಕರ್ಬೇವಿನ ಸೊಪ್ಪು ಹಾಕೋದು.
ಹ್ಞೂ ಹಿಂಗೆ ಹೇಗೆ ಮೆಲ್ಟ್ ಆಗ
ಈಗ ಎಂತಕ್ಕೆ ಹಾಕೋದು ಗೊತ್ತವರು?
ಬೇವಿನ ಸೊಪ್ಪು ನಾನು ಹಾಕ್ತು ಪ್ಲೀಸ್.
ಹಾಕು ತಗೋ. ಆಯ್ತಾ? ಅದೇನು ಬೇವಿನ ಸೊಪ್ಪು ಹಾಕೋದು ನಿಮಗೆ ಹಠ?
ಒಳ್ಳೆ ಚಟ್ಪಟ್ ಚಟ್ಪಟ್ ಸೌಂಡ್ ಆಗುತ್ತೆ.
ಇಷ್ಟೊತ್ತಿಗೆ ಬೇವಿನ ಸೊಪ್ಪು ಹಾಕ್ರೆ ಅಂತ ಗೊತ್ತಾ, ಒಳ್ಳೆ ಪರಿಮಳ ಉಳೀತದೆ ಆಯ್ತಾ? ನಾನು ಅದೇ ಸಾರು ಮಾಡೋದಾದ್ರೂ ಅಷ್ಟೇ, ಎಂತಾದರೂ ಅಷ್ಟೇ, ಸೌಂಡ್ ಈಗ ಬರುವುದಿಲ್ಲ ಅಷ್ಟೇ ಇಷ್ಟೊತ್ತಿಗೆ ಹಾಕಿದರೆ, ಆಯಿತಾ?
ಸೌಂಡ್ ಬರ್ತಿಲ್ಲ.
ಇಷ್ಟು ಮಿಕ್ಸ್ ಆಯ್ತಲ್ಲ ಈಗ. ಇದಾದ ಕೂಡಲೇ ಫೈನಲ್ ಅನ್ನ ಮಿಕ್ಸ್ ಮಾಡಲಿಕ್ಕಿಂತ ಮುಂಚೆ ಹ್ಞೂ
ಹಾಯ್, ನಾನು ತನ್ಮಯ್ ಅಂತ ಯಾರೋ ಕಳಿಸಿದ್ರು.
ತನ್ಮಯ ನಿನ್ನ ಅಣ್ಣ ಮತ್ತೆ ನೋಡು. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು, ಹಾಂ
ಹ್ಞೂ
ಉಪ್ಪು ಜಾಸ್ತಿ ಬೇಡ, ಪುಳಿಯೋಗರೆ ಮಿಕ್ಸಲ್ಲಿ ಇರುತ್ತಲ್ಲ, ಉಪ್ಪು ಜಾಸ್ತಿ ಹಾಕ್ಬೇಕಂತಿಲ್ಲ.
ಹ್ಞೂ
ಚೂರೇ ಚೂರು ಉಪ್ಪು ಹಾಕೋದು, ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು. ಹ್ಞೂ
ಹ್ಞೂ
ಚೂರು ಮಿಕ್ಸ್ ಮಾಡ್ಕೊಳ್ಳೋದು ಹೀಗೆ. ಹ್ಞೂ
ಹ್ಞೂ ಇನ್ನು ಲೆಮನ್ ಹಾಕೋದು.
ಲೆಮನ್ ಅಲ್ಲ, ಲೆಮನ್ ಲಾಸ್ಟಿಗೆ ಅನ್ನ ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ಲೆಮನ್ ಹಾಕೋದು ಆಯಿತಾ?
ಏ ನೆಕ್ಸ್ಟ್ ಅನ್ನನ?
ಈಗ ಅನ್ನ ಅನ್ನ ನಾನು ಹುಡಿ ಹುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಂ, ಬಿಸಿ ಬಿಸಿ ಅನ್ನ ಇದ್ರೆ ಮುದ್ದೆ ಆಗುತ್ತೆ, ಹಂಗೆ ಮಾಡ್ಲಿಕ್ಕೆ ಹೋಗಬಾರ್ದು. ಮೇಲೆ ಇಡಿ.
ಎಷ್ಟು ಟೈಮ್ ತಗೊಳತ್ತೆ ಇದು ಮಾಡೋಕ್ಕೆ?
ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ.
ಮಿಕ್ಸ್ ಮಾಡೋತ್ತಿಗೂ ವಿಡಿಯೋ ಮಾಡಬೇಕಾ?
ಹ್ಞೂ, ವಿಡಿಯೋ ಮಾಡಬೇಕು ಮತ್ತೆ ಗೊತ್ತಾಗಬೇಕಲ್ಲ ಹೇಗೆ ನಾವು ಪುಳಿಯೋಗರೆ ಮಾಡಿದ್ವಿ ಅಂತ. ಒಂದು ಸರಿಗೆ ರ್ಯಾಂಡಮ್ ಆಗಿ ಮಿಕ್ಸ್ ಮಾಡ್ಕೊಳ್ಳೋದು ಆಯಿತಾ? ಬೆಂಕಿ ಸಣ್ಣ ಇಟ್ಕೋಬೇಕು, ತಡ ಹಿಡಿತದೆ. ಒಂದ್ಸರಿ ಹಿಂಗೆ ರ್ಯಾಂಡಮ್ ಆಗಿ ಮಿಕ್ಸ್ ಮಾಡ್ಕೊಳ್ಳೋದು. ಆಮೇಲೆ ರೈಸ್ ಟು ರೈಸ್ ಮಿಕ್ಸಿಂಗ್ ಅಂತ ಬರುತ್ತೆ.
ರ್ಯಾಂಡಮ್ ಮಿಕ್ಸ್ ಆಯ್ತಲ್ಲ, ಈಗ ನನ್ನ ಮಿಕ್ಸಿಂಗ್ ಹೀಗೆ ಕಂಪ್ಲೀಟ್ ಮಿಕ್ಸ್ ಆಯಿತಾ. ಒಂದೇ ಒಂದು ಅನ್ನ ಸಹ ಉಳ್ಕೋಬಾರ್ದು ಪುಳಿಯೋಗರೆ ಇದರಿಂದ, ಕಲರಿಂದ ಮಿಸ್ ಆಗಬಾರ್ದು.
ಅಣ್ಣ ಕಳಿಸ್ದ.
ಎಂತ ಅಂತ
We reached Mysore.
ಅವ್ರು ಟೀಚರೆಲ್ಲ ನೋಡೋಕ್ಕಿದ್ರು ಮಾರ್ರೆ, ನಿನಗೆ ಕರ್ಮ ಎಂತ ಕೇಳ್ತೀರ ಮೇಲೆ. ನನ್ನ ಹತ್ರ ವೀಡಿಯೋ ಮಾಡಲಿಕ್ಕೆ ಹೇಳು.
ಹಾಯ್, ನಾನು ಚಿಕ್ಕಿ.
ಹ್ಞೂ
ಆ,
ನೆಲಗಡಲೆ ಚಿಕ್ಕಿ ಯಾವ ಚಿಕ್ಕಿ ಕೇಳು.
ಯಾವ ಚಿಕ್ಕಿ? ನಲ್ಗಡ್ಲೆ ಚಿಕ್ಕಿ ಅಥವಾ ಚಿಕ್ಕಮ್ಮನ?
ಲಾಸ್ಟಿಗೆ ಒಂದು ರೈಸ್ ಟು ರೈಸ್ ಮಿಕ್ಸಿಂಗ್ ಅಂತ ಇದನ್ನ ಆಯಿತಾ. ಯಾವ ರೈಸ್ ಸಹ ಮಿಕ್ಸ್ ಇದು ಬಿಡ್ಲಿಕ್ಕೆ ಬಿಡಲಿಕ್ಕಿಲ್ಲ ಎಂತ ಹೇಳ,
ಸೈಡಲ್ಲಿ ಒಂಚೂರು ಉಂಟಲ್ಲ, ಇಲ್ಲೊಂಚೂರು.
ಅದೆಲ್ಲ ಮಾಡುವ. ಇರಲಿ ಇರಲಿ, ಅದು ಬಿಸಿ ಆಗೋದ್ರಲ್ಲಿ ಹಿಂಗೆ ಮಾಡ್ತಾ ಇರಬೇಕು. ಕೆಲವು ಸರಿ ಪುಳಿಯೋಗರೆ ಅಂತ ಆಗುತ್ತೆ ಗೊತ್ತಾ, ಅವರು ಮಧ್ಯೆ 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 ಬಿಳಿ ಬಿಳಿ ರೈಸ್ ಕಾಣುತ್ತಲ್ಲ, ಹಂಗೆ ಕಾಣಬಾರ್ದು ಆಯಿತಾ.
ಹ್ಞೂ ಹ್ಞೂ
ಕಂಪ್ಲೀಟ್ ಒಂದೇ ಒಂದು ರೈಸು ಸಹ ಆ ಕಲರಿಂದ ಎಸ್ಕೇಪ್ ಆಗಬಾರ್ದು, ಪುಳಿಯೋಗರೆ ಕಲರಿಂದ, ಮಸಾಲೆಯಿಂದ ಆಯಿತಾ. ಅಷ್ಟೊತ್ತಿಗೆ ಟೇಸ್ಟು ಈಕ್ವಲ್ ಆಗಿ ಇದಾಗುತ್ತೆ. ಲಾಸ್ಟಿಗೆ ಇದ್ಕೊಂಡು ಇನ್ನೊಂದು ಐಟಮ್ ಹಾಕ್ಲಿಕ್ಕೆ ಉಂಟು ಎಂತ ಹೇಳು.
Hi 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 hi.
ಹ್ಞೂ
ಯಾವ ಹಾಯ್ಗಳು ಮಾರ್ರೆ ಇದೆಲ್ಲ, ಇಷ್ಟ ಹಾಯ್ ಬಂತು.
ಕಾನೂನೇ ಅಲ್ಲಲ್ಲ,
ಹ್ಞೂ ಆಯ್ತಾ?
ಆಗಲಿಲ್ಲ, ನೀ ಸರಿ ಹಿಡಿಯ,
ನನ್ನ ಹ್ಯಾಂಡ್ is paining.
ಇನ್ನೊಂದು ಕೈಯಲ್ಲಿ ಹಿಡ್ಕೊ. ನೋಡಿ ಹೇಗೆ ಬರ್ತಾ ಉಂಟು ನಮ್ಮ ಪುಳಿಯೋಗರೆ ಎಲ್ಲ. ಪುಳಿಯೋಗರೆ ಅಂದರೆ ಪುಳಿಯೋಗರೆ. ಸ್ಕೂಲಿಗೆ ತಗೊಂಡು ಹೋಗ್ತೀನಾ?
ಇಲ್ಲ,
ಸ್ಪೋರ್ಟ್ಸ್ ಡೇ ತಿನ್ಲಿಕ್ಕೆ ಮಸ್ತ್ ಉಂಟು ಇವತ್ತಲ್ಲ.
Ice cream, chocolate, everything. Juice ಅಂದಿಲ್ಲ, ರೋಸ್ ಲಸ್ಸಿ ಇತ್ತು.
ಹ್ಞೂ
ರೋಸ್ ಲಸ್ಸಿ ಎಂತ ಸೂಪರ್ ಇರೋದು ಗೊತ್ತಾ ರೋಸ್ ಮಿಲ್ಕ್.
ಹೌದಾ?
ಹ್ಞೂ ನಾನು ಇವತ್ತೊಂದು ತಗೊಬರ್ತೇನೆ.
ಎಂತ ತಗೋಬೋದು ತರ್ಲಕ್ಕದ
ಹಾಂ, ಅವರೆಲ್ಲ ಟಿಪ್ಪು ಸುಲ್ತಾನ್ ಪ್ಯಾಲೇಸಿಗೆ ಹೋಗ್ತೀವಿ ಅನ್ಸುತ್ತೆ ಅಂತ ಬಂದರು.
ಇರಲಿ ಬಿಡಿ, ನಿನಗೆಂತಲ್ಲ ವಿಷಯ.
ನಾವೆಲ್ಲಿಗೆ ಹೋಗುವ?
ನಾನು ನಿಂಗೆ ರಾತ್ರಿ ಬಿರಿಯಾನಿ ತಂದು ಕೊಡ್ತೀನಿ.
ಹಾಂ.
ಆಯಿತಾ?
ಹ್ಞೂ.
ಒಂದು ಟಿಪ್ಪು ಸುಲ್ತಾನ್ ಪ್ಯಾಲೇಸಿಗೆ, ಒಂದು ಬಿರಿಯಾನಿ ನಿಂಗೆ, ಆಯ್ತಾ?
ಹ್ಞೂ. ಎಲ್ಲರೂ ಮೈಸೂರು ಪ್ಯಾಲೇಸಿಗೆ ಬರ್ತೀರಾ?
ಟಿಪ್ಪು ಸುಲ್ತಾನ್ ಪ್ಯಾಲೇಸ್ ಅಲ್ಲ ಅದು, ಮೈಸೂರು ಪ್ಯಾಲೇಸ್. ಅವನು ಟಿಪ್ಪು ಸುಲ್ತಾನ್ ಹೇಳೋದು. ಈಗ ಎಂತ ಗೊತ್ತಾ, ಲಾಸ್ಟ್ ಈಗ ಸ್ಟವ್ ಆಫ್ ಮಾಡಿಕೊಂಡವರು. ಹಾಂ, ಈಗ ರೈಸ್ ಬಿಸಿ ಆಗಿದೆ ಅಲ್ಲ, ಸ್ಟವ್ ಆಫ್ ಮಾಡಿಕೊಂಡು ಹಾಂ ಹಾಫ್ ಲೆಮನನ್ನು ಚೆಂದ ಮಾಡಿ ಸ್ಕ್ವೀಸ್ ಮಾಡಿ ಒಂದ್ಸರಿ ಮಿಕ್ಸ್ ಮಾಡಿ ಬಿಡಬೇಕಾಯ್ತಾ.
ಲೆಮನ್.
ಬಿಸಿ ಇರುವಾಗಲೇ ಮಾಡಬಾರ್ದು, ಯಾಕೆ ಹೇಳ? ಹ್ಞೂ.
ಎಂತಕ್ಕೆ?
ವಿಟಮಿನ್ ಸಿ ಉಂಟಲ್ಲ, ಲೆಮನ್ ವಿಟಮಿನ್ ಸಿ ಉಂಟಲ್ಲ, ಅದು ಅದರದ್ದು ಪವರ್ ಹೋಗುತ್ತೆ ಬಿಸಿ ಮಾಡಿದ್ರೆ ವಿಟಮಿನ್ ಸಿನ.
ಹ್ಞೂ. ಹ್ಞೂ. ಹ್ಞೂ.
ಹಾಂ, ಮತ್ತು ಟೇಸ್ಟ್ ಹೋಗುತ್ತೆ.
ಲೈವ್ ಸ್ಟಾಪ್ ಮಾಡೋದು ಹಂಗೆ?
ಸ್ಟಾಪ್ ಮಾಡೋದು ಬೇಡ, ತಡಿ, ಕೆಲಸ ಉಂಟು, ಯಾಕೆ ಸ್ಟಾಪ್ ಮಾಡ್ತೀಯ?
ಒಬ್ಬ ಸಾಕು ಪಕ್ಕ, ಇನ್ನೂ ಐತೆ ಸಾಕು.
ರೆಡಿ ಆಯ್ತು. ಕಷ್ಟಪಡಬೇಕು, ಕಷ್ಟಪಡ್ತಿದ್ರೆ ಹೇಗೆ ಬರುತ್ತೆ ಅಲ್ಲ. ಎಂತ ಮಾಡ್ತಿದ್ದೆ? ತೆಗಿಬೇಡ.
ಲೈವ್ ಒಂದು ಲೈಕ್ ಕೊಡ್ಕೊಂಡೆ ಇಲ್ಲ.
ಹಂಗೆ ಇರು.
ಯಾರಿಗದು?
ನಿನಗೆ ಸ್ಕೂಲಿಗೆ ಸ್ಕೂಲಿಗೆಲ್ಲ ತಿಂಡಿ.
ಕೂಲಿ ಬೇಡಪ್ಪ.
ಈಗ ನೋಡು, ನಮ್ಮ ಪುಳಿಯೋಗರೆ ಹೇಗಾಯ್ತು ಅಂತ ತೋರಿಸುವ, ತಡಿ. ಹಾಗೆ ಇರು.
ನೋಡಿ, ಇಲ್ಲಿ ಕಡಲೆ ಉಂಟು. ಇದೇನು?
Puliyogare is ready. Vardhan's special puliyogare. Okay, thank you for watching this live video.